ಮನೆಯೂ ಸಿಗ್ತಾಯಿಲ್ಲ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಎಲ್ಲ ಪ್ರಯತ್ನಗಳು ಮಾಡ್ತಾಯಿದ್ದೀನಿ. ನೋ ಬ್ರೋಕರಲ್ಲಿ ತೌಸಂಡ್ ಹಂಡ್ರೆಡ್ ರುಪೀಸು pay ಮಾಡಿದ್ದಕ್ಕೆ, ಅವತ್ತು ಹಂಡ್ರೆಡ್ ರುಪೀಸ್ ಅಂತ ಹೇಳ್ಬಿಟ್ಟಿದ್ದೆ ವಿಡಿಯೋದಲ್ಲಿ, sorry, thousand hundred rupees pay ಮಾಡಿದರೆ ಅಲ್ಲಿ ಇಪ್ಪತ್ತೈದು ಕಾಂಟ್ಯಾಕ್ಟ್ಸ್ ಸಿಗುತ್ತೆ. ಸೊ ಆ ಇಪ್ಪತ್ತೈದು ಕಾಂಟ್ಯಾಕ್ಟ್ಸ್ ಮುಗ್ದೋಯ್ತು. ಮತ್ತೆ ಇನ್ನೊಂದು ಪ್ಲಾನಿಂಗ್ ತಗೋಬೇಕಾಗುತ್ತೆ. ಬೆಳಗ್ಗೆ ಎಂಟರಿಂದ ಹತ್ತು ಡ್ಯೂಟಿ ಹಾಕೊಂಡಿದ್ದೆ. ಎರಡು ಅವರ್ ಮುಗಿಸ್ಕೊಂಡು ಬಂದು ಟಿಫನ್ ತಗೊಂಡು ಬಂದಿದ್ದೆ. ಪೂರ್ವಿಗೆ ದೋಸೆ ಮತ್ತು ಪಲಾವ್ ತಗೊಂಡು ಬಂದಿದ್ದೆ. ಅವನು ನಾನು ಇಬ್ಬರು ದೋಸೆ ತಿಂದ್ಬಿಟ್ಟು, ಮತ್ತು ಪಲಾವ್ ಮಧ್ಯಾಹ್ನಕ್ಕೆ ಇಟ್ಟಿದ್ದೀನಿ, ಅಡುಗೆ ಮಾಡೋಕ್ಕಾಗ್ತಾಯಿಲ್ಲ. ಮತ್ತು ಇನ್ನೊಂದು ಕಡೆ ಡ್ಯೂಟಿಗೆ ಹೋಗಲೇಬೇಕು, ಯಾಕಂದರೆ ಒಂದಿನ ತಪ್ಪಿಸ್ಕೊಂಡ್ರು ಕಷ್ಟನೇ. ಒಂದೊಂದು ದಿನ ಹುಷಾರಿಲ್ಲದೆ ಇರುವಾಗ ಮಲ್ಕೋಬೇಕಾಗುತ್ತೆ, ಅದು ಬಿಟ್ಟರೆ ಮತ್ತೆ ಡ್ಯೂಟಿ ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ಬೈಕ್ ತೊಗೊಂಡಿದ್ದೀನಿ, ಬೈಕ್ ತಗೊಂಡಾದ್ಮೇಲೆ ಅದಕ್ಕೆ ಸರಿಯಾಗಿ ಕೆಲಸ ಮಾಡಬೇಕಲ್ಲ, ಹಾಗಾಗಿ. ಮತ್ತು ಎಲ್ಲೂ ಆದಾಯ ಅನ್ನೋದು ಬರ್ತಾಯಿಲ್ಲ. ಡ್ಯೂಟಿ ಮಾಡಿದರೆ ಏನಾದರೂ ಬರಬೇಕು ಅಂದರೆ. ಹಾಗಾಗಿ ಕಷ್ಟನೋ ಸುಖನೋ ಬಿಸಿಲಲ್ಲಿ ದುಡಿತಾ ಇದ್ದೀನಿ. ಮನೆ ವಿಚಾರ ಏನಾಯಿತೋ ಏನು ಕತೆನೋ ನಂಗಾಗಿದೆ. ಮನೆಯೂ ಸಿಗ್ತಾಯಿಲ್ಲ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಎಲ್ಲ ಪ್ರಯತ್ನಗಳು ಮಾಡ್ತಾಯಿದ್ದೀನಿ. ನೋ ಬ್ರೋಕರಲ್ಲಿ ತೌಸಂಡ್ ಹಂಡ್ರೆಡ್ ರುಪೀಸು pay ಮಾಡಿದ್ದಕ್ಕೆ, ಅವತ್ತು ಹಂಡ್ರೆಡ್ ರುಪೀಸ್ ಅಂತ ಹೇಳ್ಬಿಟ್ಟಿದ್ದೆ ವಿಡಿಯೋದಲ್ಲಿ, sorry, thousand hundred rupees pay ಮಾಡಿದರೆ ಅಲ್ಲಿ ಇಪ್ಪತ್ತೈದು ಕಾಂಟ್ಯಾಕ್ಟ್ಸ್ ಸಿಗುತ್ತೆ. ಸೊ ಆ ಇಪ್ಪತ್ತೈದು ಕಾಂಟ್ಯಾಕ್ಟ್ಸ್ ಮುಗ್ದೋಯ್ತು. ಮತ್ತೆ ಇನ್ನೊಂದು ಪ್ಲಾನಿಂಗ್ ತಗೋಬೇಕಾಗುತ್ತೆ. ಏನು ತಗೊಂಡಿಲ್ಲ ಸದ್ಯಕ್ಕೆ, ನೋಡ್ತಾ ಇದ್ದೀನಿ. ಬ್ರೋಕರ್ಗಳಿಗೆ ಹೇಳಿದ್ದೀನಿ, ಅವ್ರಿಗೂ ಏನು ಸುಮ್ಮನೆ ಆಗುತ್ತಾ ದುಡ್ಡು ಕೊಡೋದು. ಅಟ್ಲೀಸ್ಟ್ ಮನೆನಾದರೂ ಸಿಗಬೇಕಲ್ಲ. ಮನೆ ಸಿಕ್ಕಿದ್ರೆ ಸ್ವಲ್ಪ ಆಲ್ಟ್ರೇಷನ್ ಇದ್ದೇ ಇರುತ್ತೆ. ಆಲ್ಟ್ರೇಷನ್ಗೆ ಒಪ್ಕೊಳ್ಳೋದು ಇಲ್ಲ ಒಬ್ಬೊಬ್ಬರು. ವೀಲ್ ಚೇರ್ ಅಂದರೆ ಮನೆಯೇ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ, ಓಡಾಡೋಕ್ಕೆ ಜಾಗ ಇಲ್ಲ ಅಂತಾರೆ. ಅವ್ರವ್ರ ಮನೆಗೆ ಓಡಾಡೋಕ್ಕೆ ಜಾಗ ಇರಲ್ಲ, ನಿಮ್ಗೆಲ್ಲಿ ಜಾಗ ಇರುತ್ತೆ ಅಂತಾರೆ. ಒಂದೊಂದು ಕಡೆ ಹೋಗೋಕ್ಕೆ ಜಾಗ ಇರಲ್ಲ. ಮನೆ ಮಾತ್ರ ಚೆನ್ನಾಗಿರುತ್ತೆ, ಒಟ್ನಲ್ಲಿ ಹೋಗೋಕ್ಕೆ ಜಾಗ ಇರಲ್ಲ. ಅಂಥ ಜಾಗದಲ್ಲೂ ಸಿಗುತ್ತೆ ಮನೆ. ಒಂದಲ್ಲ ಎರಡಲ್ಲ ತುಂಬ ಮನೆಗಳು ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಏನು ಮಾಡಬೇಕು ಗೊತ್ತಿಲ್ಲ. ಯಾರಾದರೂ ದಯವಿಟ್ಟು ಎಲ್ಪ್ ಮಾಡಿ. ಇವಾಗ ನನ್ನ ಮನೆ ನೋಡಿದ್ದೀರ ಆಲ್ಮೋಸ್ಟು. ನೋಡಿ, ಹೊಸ್ಲ ಹತ್ರ ಏನು ಹೈಟ್ ಇಲ್ಲ, ಆರಾಮಾಗಿ ಒಳಗಡೆ ಬರಬೇಕು, ಬರ್ಬೋದು. ಮತ್ತು ಈಸಿಯಾಗಿ ಓಡಾಡೋ ಥರ ಇದೆ ಸ್ಪೇಸ್ ಎಲ್ಲ. ಸೊ ಹಿಂಗೆ ಯಾವುದಾದ್ರು ಮನೆ ಸಿಕ್ಕಿದ್ರೆ ಕಮ್ಮಿ ರೆಂಟಲ್ಲಿ ಹೇಳಿದ್ರೆ ಬೆಟರು. ನನ್ನ ಮಗ ಬೇರೆ ಜೊತೇಲಿರೋದ್ರಿಂದ ಆಮೇಲೆ ಒಂದು ರೂಮ್ ಬೇಕಾಗುತ್ತೆ. ನೋಡಿ, ಇಲ್ಲಿರೋ ವಸ್ತುಗಳೆಲ್ಲ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಅಂಟ್ಕೊಂಡು, ಒಂದು ಬೆಡ್ಡು, ಇಲ್ಲಿರೋ ವಸ್ತುಗಳು, ಮತ್ತು ಟೇಬಲ್ಲು, ಆಮೇಲೆ ಒಂದು ಟೈಲರಿಂಗ್ ಮಿಷಿನ್ ಇದೆ, ಆಮೇಲೆ ಟೆರಕೋಟ ಜ್ಯುವೆಲರಿದು ಸೂಟ್ಕೇಸ್ಗಳಿದ್ದಾವೆ, ಅದ್ರದ್ದು ಐಟಮ್ಸ್ಗಳು ಅಲ್ಲೊಂದು ಟೇಬಲ್ ಇದೆ. ಮತ್ತು ಅಡುಗೆ ಮನೇಲಿ ಮೇಲ್ಗಡೆ ಸಜ್ಜದ ಮೇಲೆ ಬೇರೆ ಒಂದಷ್ಟು ಐಟಮ್ಸ್ಗಳೆಲ್ಲ ಇದ್ದಾವೆ. ಸೊ ಏನು ಅಂದರೆ ಈ ಹಾಸಿಗೆ ಕೆಳಗಡೆನೂ ಐಟಮ್ಸ್ ಇಟ್ಟಿದ್ದೀನಿ, ಒಂದಷ್ಟು ಐಟಮ್ಸ್ ಇದ್ದಾವೆ. ಯಾಕಂದರೆ ಇವೆಲ್ಲ ಬೇಕೇ ಬೇಕಾದ ವಸ್ತುಗಳು, ಮನುಷ್ಯನಿಗೆ ಅವಶ್ಯಕತೆ ಇರೋವಂಥ ವಸ್ತುಗಳೇ. ಆಮೇಲೆ ಟೆರಕೋಟ ಮಾಡೋದ್ರಿಂದ ಅದ್ರ ಮೆಟೀರಿಯಲ್ಸ್ ಅಂತೂ ಜಾಸ್ತಿ ಇದ್ದಾವೆ. ಮಣ್ಣು ಅಂಥದ್ದು ಇಂಥದ್ದು ಏನೇನೋ ತುಂಬಿಟ್ಟಿದ್ದೀನಿ. ಎಲ್ಲೂ ಜೋಡಿಸ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ ಇಲ್ಲಿ. ಹಾಗಾಗಿ ಒಂದು ರೂಮ್ ಇರುವಂಥ ಮನೆ ನೋಡ್ತಾ ಇರೋದು. ರೂಮ್ ಇದ್ದರೆ ಅಲ್ಲಿ ಬೆಡ್ ಹಾಕ್ಬಿಟ್ಟು ಅದ್ರ ಪಕ್ಕದಲ್ಲಿ ನಾನು ಕೆ ಮಾಡೋ ಕೆಲಸಗಳನ್ನೆಲ್ಲ ಒಂದು ಇದರಲ್ಲಿ ಟ್ರೇ ಥರ ಜೋಡಿಸ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಇಲ್ಲಿ ಏನು ವ್ಯವಸ್ಥೆನೂ ಇಲ್ಲ, ಇರೋಕ್ಕೂ ಆಗ್ತಾಯಿಲ್ಲ. ಮನೆ ಬೇರೆ ಖಾಲಿ ಮಾಡಬೇಕು.
ಏನು ಅಂತಲೇ ಗೊತ್ತಾಗ್ತಾಯಿಲ್ಲ ಲೈಫು. ಪಾಪ ಎಷ್ಟು ಕಷ್ಟ ಆಗ್ತಿದೆ ಅಂದರೆ ತುಂಬ ಆಗ್ತಿದೆ.